ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸಚರ್ಮತಾ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜಯೋತ್ತಮ ಗುರವೇ ನಮೋ ನಮಃ. ಈ ಭಕ್ತರು, ಭಕ್ತ ಎನ್ನುವ ಪದಕ್ಕೆ ಹಲವು ಅರ್ಥಗಳು. ಅದರಲ್ಲಿ ಭಕ್ತಿ ಎನ್ನುವುದು ಒಂದು ದೈವಕ್ಕೆ ಹಾಗೂ ಆ ಭಕ್ತನ ಒಂದು ನಡುವಿನ ಒಂದು ಸಂಬಂಧ. ಅದು ಯಾವುದೇ ರೀತಿ ಹೋದರೂ ಅದು ಪವಿತ್ರತೆಯನ್ನ, ಉತ್ತಮ ಮಾರ್ಗವನ್ನ ತೋರಿಸಲಾಗುತ್ತೆ. ಭಕ್ತಿಯನ್ನ ನಾವು ಯಾರಿಗೂ ಪ್ರದರ್ಶನ ಮಾಡ್ಲಿಕ್ಕೆ ಬೇಕಿಲ್ಲ. ಮತ್ತೆ ಇನ್ನೊಂದು ಭಕ್ತಿಯ ಅರ್ಥ ಅಂದ್ರೆ ನಾವು ಯಾರಿಗೂ ಆ ಪ್ರದರ್ಶನವನ್ನಾಗ್ಲಿ ನಾವು ತೋರಿಸುವಂತಹ ಪ್ರಯತ್ನ ಆಗ್ಲಿ ಮಾಡಲೇಬಾರದು. ಈ ಭಕ್ತಿಯ ಸಂಬಂಧವನ್ನ ಜಡ್ಜ್ ಮಾಡ್ಲಿಕ್ಕೆ ಭಗವಂತನಿಗೆ ಮಾತ್ರ ಸಾಧ್ಯ. ಈ ಒಂದು ಸಂಬಂಧ ಭಗವಂತ ಹಾಗೂ ಭಕ್ತನಿಂದ ಮಧ್ಯೆ ಇರುವಂತಹ ಇದು ಭಕ್ತಿ ಅವರಿಬ್ಬರಿಗೆ ಮಾತ್ರ ಗೊತ್ತಾಗುತ್ತೆ. ಇಂತಹ ಒಂದು ಮಾತನಾಡುತ್ತಾ ಆ ನಮ್ಮ ದೇಶದವರಂತಹ ಭಾಗ್ಯಶ್ರೀ ಅವರು ಈಗ ಯುನೈಟೆಡ್ ಸ್ಟೇಟ್ಸ್, ಯುನೈಟೆಡ್ ಅಲ್ಲ ಮ್ಯಾಮ್,
ಹೌದು, ಯುನೈಟೆಡ್ ಸ್ಟೇಟ್ಸ್ ಅಲ್ಲಿ.
ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕದಲ್ಲಿದ್ದಾರೆ. ಸೊ ಇಂತಹ ಒಂದು ರಾಯರ ಭಕ್ತೆ ನಮ್ಮೊಂದಿಗೆ ಸಂಪರ್ಕಕ್ಕೆ ಬಂದು ರಾಯರ ಸಂಪರ್ಕದಲ್ಲಿದ್ದು ನಮ್ಮ ಈಗ ರಾಯರ ಭಕ್ತ ಸಂಪರ್ಕದಲ್ಲಿ ಬಂದು ಅವರ ಒಂದು ರಾಯರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ, ಅನುಭವವನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ರಾಯರೇ ಮನಸ್ಸು ಕೊಟ್ಟು ಈಗ ಕಳಿಸಿದ್ದಾರೆ ಅನ್ಕೊಂತೀನಿ. ನಮಸ್ಕಾರ ಭಾಗ್ಯಶ್ರೀ ಮ್ಯಾಮ್.
ನಮಸ್ಕಾರ ಮಧು ಅವ್ರೆ.
ನಮಸ್ಕಾರ. ಸೊ ನಮ್ಮ ಒಂದು ಸಂಪರ್ಕ ನಿಮ್ಗೆ ಹೇಗ್ ಗೊತ್ತಾಯ್ತು?
ಆಮ್, ನಿಮ್ ಸಂಪರ್ಕ ನನ್ಗೆ ಯೂಟ್ಯೂಬ್ ಇಂದ ಗೊತ್ತಾಯ್ತು.
ಸಂತೋಷ.
ನಾನು ಯೂಟ್ಯೂಬ್ ಅಲ್ಲಿ ನಿಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಓಕೆ ಮ್ಯಾಮ್,
ಮತ್ತೆ ನನ್ಗೆ ಕಷ್ಟದ ಸಮಯ ಇದ್ದಾಗ ನಾನು ಯೂಟ್ಯೂಬ್ ಅಲ್ಲಿ ನಿಮ್ ವಿಡಿಯೋಸ್ ನೋಡ್ತಿದ್ದೆ.
ಸರಿ ಮ್ಯಾಮ್.
ಸಾರಿ ಸಾರಿ ನನಗೆ ಆವಾಗ ಯೂಟ್ಯೂಬ್ ಅಲ್ಲಿ ಇದ್ದಾಗ ನಾನು ನಿಮ್ ವಿಡಿಯೋಸ್ ನೋಡಿ ನನ್ಗೆ ಆ ತುಂಬಾ ಪ್ರೋತ್ಸಾಹನ ಪ್ರೋತ್ಸಾಹನೆ ಆಗ್ತಿತ್ತು.
ಹಾ
ಮತ್ತೆ ಇಲ್ಲಿ ಯು ಎಸ್ ಅಲ್ಲಿ ಮಠ ಇದೆ, ರಾಯರ್ ಮಠ ಇದೆ. ಆದ್ರೆ ನಾನಿರೋ ಕಡೆ, ನಾನಿರೋ ಸ್ಟೇಟ್ ಅಲ್ಲಿ ಮಿಶಿಗನ್, ನಾನ್ ಮಿಶಿಗನ್ ಅಲ್ಲಿ ಇರ್ತೀನಿ. ಮಿಶಿಗನ್ ಅಲ್ಲಿ ರಾಯರ್ ಮಠ ಇಲ್ಲ. ಅದಕ್ಕೆ ನಾನು ಯಾವಾಗ ಆ ನ್ಯೂಯಾರ್ಕ್ ನ್ಯೂಯಾರ್ಕ್ ನ್ಯೂ ಜೆರ್ಸಿಯಲ್ಲಿ ರಾಯರ್ ಮಠ ಇದೆ, ಅಲ್ಲಿ ಹೋದಾಗ ರಾಯರ್ ಮಠಕ್ಕೆ ಹೋಗ್ತಿದ್ದೆ. ಮತ್ತೆ ಆ ಟೆಕ್ಸಸ್ ಅಲ್ಲೂ ರಾಯರ್ ಮಠ ಇದೆ, ಅಲ್ಲಿ ಹೋದಾಗೂ ರಾಯರ್ ಮಠಕ್ಕೆ ಹೋಗಿದ್ದೀನಿ. ಶಿಕಾಗೋ ಅಲ್ಲಿ ಈಗ ರಾಯರ್ ಮಠ ಆಗಿದೆ. ಸೊ ಹಿಂದಿನ ವರ್ಷ ಶಿಕಾಗೋ ಹೋದಾಗೂ ಹೋಗಿದ್ದೆ.
ಹಾ ಹೌದು.
ಆದ್ರೆ ಮಿಶಿಗನ್ ಅಲ್ಲಿ ಇಲ್ಲ. ಅದಕ್ಕೆ ನನ್ನಂತ ಎಷ್ಟೊಂದು ಜನ ಇಲ್ಲಿ ಇದ್ದಾರೆ, ರಾಯರ್ ಭಕ್ತರಿದ್ದಾರೆ. ಕನ್ನಡದವರು ತುಂಬಾ ಜನ ಇದ್ದಾರೆ, ತೆಲುಗು ಅವರು, ತಮಿಳ್ ಅವರು ತುಂಬಾ ಜನ ಇದ್ದಾರೆ ರಾಯರ್ ಭಕ್ತರು. ಆದ್ರೆ ಮಠ ಇಲ್ಲ. ಅದಕ್ಕೆ ನಾನು ರಾಯರ ಹತ್ರ ಹೆಂಗೆ ಕ್ಲೋಸ್ ಆಗಿ ಅವ್ರನ್ನ ನೋಡ್ಬೇಕು ಅಂದ್ರೆ ನಿಮ್ ಚಾನೆಲ್ ಅಲ್ಲಿ ನೀವು ದಿ- ಗುರುವಾರ ಗುರುವಾರ ಮಠಕ್ ಹೋಗ್ತಿರ್ತೀರಾ, ಬೇರೆ ಬೇರೆ ಮಠಕ್ ಹೋಗ್ತಿರ್ತೀರಾ, ಮತ್ತೆ ಭಕ್ತರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿರ್ತೀರಾ. ಅದ್ ಆ ಒಂದ್ ಮೂಲಕದಿಂದ ನನ್ಗೆ ಏನೋ ಒಂದು ನಾನು ರಾಯರ ಹತ್ರ ಕ್ಲೋಸ್ ಆಗಿದ್ದೀನಿ, ಅವ್ರ ದರ್ಶನ ತಗೋತಿದ್ದೀನಿ. ಇಂಡಿಯಾಲಿ ಇಂಡಿಯಾಲ್ ಹೆಂಗಿರುತ್ತೆ ವಾತಾವರಣ, ಹೆಂಗಿರುತ್ತೆ, ಬೇರೆ ಇರುತ್ತೆ, ತುಂಬಾ ಬೇರೆ ಇರುತ್ತೆ. ಸೊ ಅಲ್ಲಿ ಇಂಡಿಯಾಗ ಒಂದ್ ಹತ್ ನಿಮಿಷ ಇಂಡಿಯಾಗ ಹೋಗಿದ್ದೀನಿ, ಆ ತರ ನನ್ಗೆ ಒಂದ್ experience. So I am very thankful, very thankful to you. ಮತ್ತೆ ನಿಮ್ ಚಾನೆಲ್ ಮತ್ತೆ ನೀವೆಲ್ಲಾರು ನಿಮ್ ಚಾನೆಲ್ದವ್ರು ಯಾರ್ಯಾರು ಕೆಲಸ ಮಾಡ್ತಿದ್ದೀರಾ ಅದಕ್ಕೆ very very thankful to you all.
Yes ma'am. So ಇದೊಂದು ಏನಂದ್ರೆ, ಸೊ ನಿಮಗೆ ಒಂದು ತವರ ಮನೆಯನ್ನ ಜ್ಞಾಪಿಸುತ್ತೆ. ತವರು ಮನೆ ತಂದೆ ಸ್ವರೂಪವಾದಂತಹ ರಾಘವೇಂದ್ರ ಸ್ವಾಮಿಗಳನ್ನ ನಿಮ್ಮೊಂದಿಗೆ ಕನೆಕ್ಟ್ ಮಾಡುವಂತಹ ಕರ್ತವ್ಯ ನನಗೆ ರಾಯರು ಕೊಡಿಸಿದ್ದಾರೆ.
ಹೌದ್ ಮತ್ತೆ
ಇದಂತ ಪುಣ್ಯ ನನಗ್ ಬಂದಿದೆ. ಸೊ ಹೆಮ್ಮೆ ಪಡ್ತೇನೆ ನಾನು ಇಂಥ ಒಂದು ಆ ಇಂಥ ಒಂದು ಮಹತ್ತ ಯತಿಗಳನ್ನ. ಅವರು ಎಲ್ಲೆಲ್ಲೂ ಇರ್ತಾರೆ, ಆದ್ರೆ ಆ ಕೆಲವೊಂದು ಈ ಟೆಕ್ನಾಲಜಿಯಲ್ಲಿ ಅವರು ನೆನ್ಸ್ಕೊಂಡ್ರೆ ಕೂಡ ಕನ್ಸಲ್ಲಿ ಬಂದ್ಬಿಡ್ತಾರೆ. ಆದ್ರೆ ನಾವು ಮಾನವದ ನಾವು ನಮ್ಮ ಕೆಲಸ ಏನಿರುತ್ತೆ, ನಮ್ಮ ಕರ್ತವ್ಯವಾಗಿ ನೀಡಿದಂತಹ ರಾಘವೇಂದ್ರ ಸ್ವಾಮಿಗಳು ನನಗೆ ಏನೋ ಒಂದು ಇಂತಹ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಆ ಜನರು ಕೂಡ ಒಳ್ಳೇದಾಗ್ತದೆ ಅಂದ್ರೆ ಅದು ನನ್ನ ಸೌಭಾಗ್ಯ.
ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ. ಅದ್ ನನ್ ಒಂದ್ ತವ್ರ ಮನೆ ಇದ್ದಂಗೆ ನಿಮ್ ಚಾನೆಲ್. ನಿಜವಾಗೂ you put it very well. ತುಂಬಾ ಚೆನ್ನಾಗಿ ಹಾಕಿದ್ರಿ ನಿಮ್ಮ ಸೆಂಟೆನ್ಸ್ ಅಲ್ಲಿ. ಹ್ಮ್.
ಸೊ ಹೀಗೆ ಆ ನೀವು ನಿಮ್ಮ ಒಂದು ಜೀವನದಲ್ಲಿ ಆದಂತಹ ಅನುಭವ ಮತ್ತೇನ ಇದೆಯಾ?
ಇದೆ, ನಾನು ಹೇಳ್ತೀನಿ, ಶೇರ್ ಮಾಡ್ಕೋತೀನಿ. ಸೊ ನಾನು ಯು ಎಸ್ ಬಂದು ಹತ್ತು ವರ್ಷದ ಮೇಲಾಯ್ತು.
ಹ್ಮ್
ಆಮ್, ಐದು ವರ್ಷದಿಂದ ನಾನು ಒಂದ್ ಕಂಪನಿ ಕೆಲಸ ಮಾಡ್ತಿದ್ದೆ. ಆ, ತುಂಬಾ ಚೆನ್ನಾಗಿ ನಡೆದಿತ್ತು, ಎಲ್ಲಾನು ಚೆನ್ನಾಗಿ ನಡೆದಿತ್ತು.
ಹ್ಮ್ ಹ್ಮ್
ಎರಡು ಅನುಭವಗಳಿದೆ. ಇದು ಈಗ ರೀಸೆಂಟ್ ಆಗಿರೋದು ಮು- ಮೊದ್ಲು ಹೇಳ್ತೀನಿ, ಆಮೇಲೆ ಇನ್ನೊಂದು ಆಮೇಲೆ ಹೇಳ್ತೀನಿ.
ಸರಿ.
ಸೊ ಐದ್ ವರ್ಷದಿಂದ ನಾನು ಒಂದ್ ಕಂಪನಿ ಕೆಲಸ ಮಾಡ್ತಿದ್ದೆ, ಎಲ್ಲ ಚೆನ್ನಾಗಿ ನಡೆದಿತ್ತು. ನನ್ ಪ್ರಮೋಷನ್ ಆಗಿತ್ತು. ಒಂದ್ ವರ್ಷದ ಹಿಂದೆ ನನ್ ಪ್ರಮೋಷನ್ ಆಗಿತ್ತು.
ಹ್ಮ್
ನನ್ ಕೆಲಸ ಎಲ್ಲಾರು ಮೆಚ್ಚಿದ್ರು.
ಹ್ಮ್
ಮತ್ತೆ ಇಲ್ಲಿ ಆ, ನಾವೆಲ್ಲ ಇಂಡಿಯನ್ಸ್ ಇಲ್ಲಿ ಮ್, ಜಾಸ್ತಿ ಜನ ನಾವು ವೀಸಾ ಮೇಲೆ ಇರ್ತೀವಿ. ಆ ವೀಸಾ ಮೇಲೆ ನಾವು ಕೆಲಸ ಮಾಡ್ತಿದ್ದೆ.
ಹೌದು. ಹ್ಮ್
ಮತ್ತೆ ಎಲ್ಲ ಸರಿಯಾಗಿ ನಡೆದಿತ್ತು. ಒಂದಿನ ನಮ್ಮ ಇದು ಜೂನ್ ಅಲ್ಲಿ ಆಯ್ತು, ಇದು ಹಿಂದಿನ ವರ್ಷ ಜೂನ್ ಅಲ್ಲಿ.
ಹ್ಮ್
ಒಂದಿನ ನಮ್ಮ ಆಫೀಸಲ್ಲಿ ಈ ಕೋವಿಡ್ ಇಂದ ಕೆಲವೊಂದ್ ದಿನ ಮನೆಯಲ್ಲಿ ಕೆಲಸ ಮಾಡ್ತೀವಿ.
ಹ್ಮ್
ಮಂಗಳವಾರ ಮಂಗಳವಾರ ಆಫೀಸ್ಗೆ ಹೋಗಕ್ ಮತ್ತೆ ಶುರು ಮಾಡಿದ್ವಿ.
ಸರಿ.
ಒಂದ್ ಸೋಮವಾರ ನಮ್ಗೆ ಫೋನ್ ಮಾಡ್ಬಿಟ್ಟು ನಾಳೆ ಮಂಗಳವಾರ ಯಾರು ಬರೋದ್ ಬೇಕಾಗಿಲ್ಲ ಅಂತ ಹೇಳಿದ್ರು, ಮನೆಯಿಂದಾನೇ ಕೆಲಸ ಮಾಡಿ.
ಹ್ಮ್
ಆಯ್ತು, ಏನೋ ಇರ್ಬೋದು ಅಂತ ಅನ್ಕೊಂಡ್ವಿ. ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ಮ್ಯಾನೇಜರ್ ನಮ್ ಟೀಮ್ ಅಲ್ಲಿ ಎಲ್ಲಾರ್ಗು ಹೇಳಿದ್ರು, ಒಂದ್ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರಿಗೆ ಐದೈದ್ ನಿಮಿಷದಲ್ಲಿ ಫುಲ್ ಟೀಮ್ ಅಂತೆಲ್ಲ ನಾವು ಡಿಸಾಲ್ವ್ ಮಾಡ್ತಿದೀವಿ, ನಿಮ್ಗೆ ಯಾರಿಗೂ ಕೆಲ್ಸ ಇಲ್ಲ, ನಾ ಇವತ್ತಿಂದ ನಿಮ್ಗೆ ಕೆಲ್ಸಕ್ಕೆ ಬರೋದು ಬೇಕಾಗಿಲ್ಲ ಅಂತ. ಎಲ್ಲರಿಗೂ ಶಾಕ್ ಆಯ್ತು.
ಹೌದು.
ನನ್ ನಮ್ ಟೀಮ್ ಒಂದೇ ಟೀಮ್ ಇಲ್ಲ, ಅದೇ ತರ ಒಂದು ಹತ್ತ್ ಹದಿನೈದು ಟೀಮ್ಸಿಗೆ ಮಾಡ್ಬಿಟ್ಟಿದ್ದಾರೆ. ಮತ್ ಯಾರ್ಯಾರು ವೀಸಾ ಮೇಲೆ ಇದ್ರು ಅವ್ರೆಲ್ಲಾರ್ಗು ಫೋನ್ ಮಾಡ್ಬಿಟ್ಟು ಹಿಂಗ್ ಹೇಳ್ಬಿಟ್ರು. ಎಲ್ಲಾರು ಒಳ್ಳೆ ಕೆಲ್ಸ ಮಾಡೋರು, ಯಾರು ಪರ್ಫಾರ್ಮೆನ್ಸ್ ಅಲ್ಲಿ ಯಾರ್ದು ಕಮ್ಮಿ ಇಲ್ಲ, ಎಲ್ಲಾರು ಕಷ್ಟಪಟ್ಟು ಕೆಲ್ಸ ಮಾಡೋರು. ಅದು ರೀಸ್ಟ್ರಕ್ಚರಿಂಗ್ ಮತ್ತೆ ಕಾಸ್ಟ್ ಸೇವ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವೀಸಾದವ್ರಿಗೆಲ್ಲಾರ್ಗು ತೆಗ್ದಾಕ್ಬಿಟ್ರು, ಲೇ ಆಫ್ಸ್ ಮಾಡ್ಬಿಟ್ರು.
ಹ್ಮ್
ಇಲ್ಲಿ ಜಾಬ್ ಮಾರ್ಕೆಟ್ ಜೂನ್ ಅಲ್ಲಿ ಆಯ್ತು ಇದು. ಸೊ ಎಂಟ್ ತಿಂಗಳ ಹಿಂದೆ ಆಗಿದೆ.
ಹಾ
ಇಲ್ಲಿ ಜಾಬ್ ಮಾರ್ಕೆಟ್ ಜಾಬ್ ಮಾರ್ಕೆಟ್ ತುಂಬಾ ಕಷ್ಟ ನಡೀತಿದೆ ಇಲ್ಲಿ ಟೆಕ್ನಾಲಜಿ ಕಂಪನೀಸಿಗೆ.
ಹ್ಮ್
ಇದ್ ನಮ್ ನನ್ ಹಳೆ ಕಂಪನಿ ಒಂದೇ ಇಲ್ಲ, ಎಷ್ಟೊಂದ್ ಕಂಪನಿ, ಸಾವಿರಾರು ಕಂಪನಿಗಳು ವೀಸಾದವ್ರಿಗೆ ಲೇ ಆಫ್ಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಜಾಬ್ ಹುಡ್ಕಕ್ ಮತ್ತೆ ವೀಸಾ ಮೇಲೆ ಜಾಸ್ತಿ ದಿನಾನೂ ಇರಲ್ಲ, ಬಂದು ಅರವತ್ ದಿನ ಅಷ್ಟೇ ಇರುತ್ತೆ ಹೊಸ ಕೆಲ್ಸ ಹುಡ್ಕಕ್ಕೆ.
ಹೌದು. ಹಾ
ಏನ್ ಮಾಡ್ಬೇಕು ಅಂತ ಮೊದ್ಲಂತೂ ಶಾಕ್ ಆಯ್ತು. ಈಗ ಏನ್ ಮಾಡ್ಬೇಕಪ್ಪ, ಆಯ್ತಾಯ್ತು ಈ ತರ ಆಯ್ತು, ಹೊಸ ಕೆಲ್ಸ ಹುಡ್ಕ್ಲೇಬೇಕು ಅಂತ ಹೇಳ್ಬಿಟ್ಟು ಒಂದಲ್ಲ ಎರಡಲ್ಲ, ನೀವು ನಂಬಲ್ಲ, ನಾನು ಲಿಟ್ರಲಿ ನಾನು ಒಂದು ಥೌಸಂಡ್ಸ್ ಜಾಬ್ಸಿಗೆ ಅಪ್ಲೈ ಮಾಡಿದ್ದೀನಿ. ಥೌಸಂಡ್, ನೀವು ನಿಜವಾಗೂ ನಂಬಲ್ಲ. ದಿನಾ ಕೂತ್ಬಿಟ್ಟು ಅದೇ ಕೂತ್ಬಿಟ್ಟು ಅದೇ ಕೆಲ್ಸ, ಒಂದಾದ್ಮೇಲೆ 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 ಜಾಬ್ ಅಪ್ಲೈ ಮಾಡೋದು.
ಹ್ಮ್
ಎಲ್ಲಾ ಕಂಪನಿಗಳಿಂದಾನು we did not select your profile, we did not select your profile, ಅದೇ ತರ ಆಟೋಮೇಟೆಡ್ ಇಮೇಲ್ಸ್ ಬರೋದು.
ಹ್ಮ್
ಒಂದ್ ಎರಡ್ ಮೂರ್ ಇಂಟರ್ವ್ಯೂಸ್ ಬಂತು. ಒಂದ್ ಇಂಟರ್ವ್ಯೂ ತುಂಬಾ ಚೆನ್ನಾಗಾಯ್ತು, ಎಲ್ಲಾ ಸ್ಟೇಜಸ್ ತುಂಬಾನೇ ಚೆನ್ನಾಗಾಗಿತ್ತು. ಸೆಪ್ಟೆಂಬರ್ ಅಲ್ಲಿ ನಂಗೆ ತುಂಬಾ ಆಸೆ ಇತ್ತು ಅಲ್ಲಿ ಆಗೇ ಆಗತ್ತೆ ಅಂತ.
ಹ್ಮ್
ಟೆಕ್ನಿಕಲ್ ರೌಂಡ್ಸು ಆಯ್ತು, ಎಲ್ಲಾ ರೌಂಡ್ಸು ಆಯ್ತು. ಅದಾದ್ಮೇಲೆ ಆ ಕಂಪನಿಯಿಂದ ಏನು ಸುದ್ದಿನೇ ಬರ್ಲಿಲ್ಲ. ನಾನು ಒಂದ್ ವಾರ, ಎರಡ್ ವಾರ, ಮೂರ್ ವಾರ ವೇಟ್ ಮಾಡಿ ಕೊನೆಗೆ ಎಚ್ ಆರ್ ಕೇಳಿದಾಗ ಎಚ್ ಆರ್ ಅಂದ್ರು, ಇಲ್ಲ ನಾವೀಗ ಡಿಸೈಡ್ ಮಾಡಿದೀವಿ, ಯಾರಿಗೂ ಹೈಯರ್ ಮಾಡಂಗಿಲ್ಲ, ಇಂಟರ್ನಲಿ ನಾವು ಈ ಪೊಸಿಷನ್ ಫಿಲ್ ಮಾಡ್ಬಿಡ್ತೀವಿ, ಸೊ ಇದು ಆಗಲ್ಲ.
ಹ್ಮ್
ನಂಗೆ ತುಂಬಾ ಬೇಜಾರಾಯ್ತು. ಆಮೇಲೆ ಟ್ರೈ ಮಾಡ್ತಾನೆ ಇದ್ದೆ, ಟ್ರೈ ಮಾಡ್ತಾನೆ ಇದ್ದೆ, ಟ್ರೈ ಮಾಡ್ತಾನೆ ಇದ್ದೆ. ಕೊನೆಗೆ ಜಾನ್ವರಿಯಲ್ಲಿ ಆರ್ ತಿಂಗಳ ಆಗೋಗಿತ್ತು. ನನ್ ವೀಸಾ ಸಿಚುವೇಶನ್, ನಾನು ಒಂದ್ ವೀಸಾ ಇಂದ ಇನ್ನೊಂದ್ ವೀಸಾ ಬರ್ಬೇಕಾಯ್ತು. ಆ ಜಾನ್ವರಿಯಲ್ಲಿ ಕೊನೆಗೆ ನಾನು ಅನ್ಕೊಂಡೆ, ನಾನು ರಾಯರಿಗೆ ನಮಸ್ಕಾರ ಹಾಕಕ್ ಶುರು ಮಾಡ್ತೀನಿ. ಏನ್ ಸೇವೆ ಮಾಡ್ಬೇಕು ಇಲ್ಲಿ ಕೂತ್ಕೊಂಡ್, ಮಿಶಿಗನ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಏನ್ ಸೇವೆ ಮಾಡ್ಬೇಕು, ಯಾವ್ದು ಮಠನೂ ಇಲ್ಲ ಮನೆ ಹತ್ರ. ನಾವ್ ಚಿಕ್ಕವರಿದ್ದಾಗಿಂದಾನು ನಮ್ ಮನೆಯಲ್ಲಿ ನಮ್ ತಂದೆ ತಾಯಿ ರಾಯರ್ ಭಕ್ತರು. ಆ ಏನ್ ಮಾಡ್ಬೇಕು, ಸಿಂಪಲ್ ಸೇವೆ ಮಾಡ್ತೀನಿ, ನನ್ನ ಹತ್ರ ಎಷ್ಟಾಗತ್ತೆ ಅಷ್ಟು. ಮನೇಲಿ ರಾಯರ್ ಫೋಟೋ ಇದೆ, ತುಪ್ಪದ ದೀಪ ಹಚ್ಕೋತೀನಿ, ದಿನಾ ಹನ್ನೊಂದ್ ನಮಸ್ಕಾರ ಹಾಕ್ತೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಸಿಂಪಲ್, ಇದಕ್ಕಿಂತ ಸಿಂಪಲ್ ಏನ್ ಸೇವೆ ಮಾಡ್ಬೇಕು? ಐದ್ ನಿಮಿಷ ತಗೊಳತ್ತೆ ಹನ್ನೊಂದ್ ನಮಸ್ಕಾರ ಹಾಕಕ್ಕೆ, ಐದ್ ನಿಮಿಷ ತಗೊಳತ್ತೆ.
ಹೌದು.
ನಾನ್ ಅಷ್ಟೇ ಅಷ್ಟ್ ಮಾಡ್ತೀನಿ.
ಹ್ಮ್.
ಮುಂಚೆ ನನ್ಗೆ ಜಾಬ್ ಹೋದ್ಮೇಲೆ ತುಂಬಾನೇ ಆ ಇದು ಏನ್ ಹೇಳ್ಬೇಕು, how do I say, ನಂಗೆ ತುಂಬಾನೇ ups and downs emotional state ಅಲ್ಲಿ, desperation, depression, desperation, anxiety. But R ತಿಂಗಳಾದ್ಮೇಲೆ ಇದು ಒಂದು ಒಂದೇನೋ ಕಲ್ಸ್ತು, ಇದು ಒಂದು how to become tough situations ಬಂದಾಗ ಹೆಂಗ್ ಎದುರಿಸ್ಬೇಕು ಅದನ್ನ. ಆಗತ್ತೆ ಲೈಫಲ್ಲಿ ಕಷ್ಟ ಬರುತ್ತೆ, ಅದನ್ನ ಹೆಂಗ್ ಎದುರಿಸ್ಬೇಕು, ಅದು ಒಂಥರ ಮೆಂಟಲ್ ಟಫ್ನೆಸ್ ಕಲ್ಸ್ತು ಈ ಸಿಚುಯೇಷನ್. ಈ ಸಿಚುಯೇಷನ್ ಹೋಗುತ್ತೆ, ಒಳ್ಳೆ ಟೈಮ್ಸ್ ಬರುತ್ತೆ, ದೇವ್ರಲ್ಲಿ ವಿಶ್ವಾಸ ಇಟ್ಕೋ.
ಹೌದು. ಹ್ಮ್.
ನನ್ ನನ್ಗೆ ವಿಶ್ವಾಸ ಕಮ್ಮಿ ಇತ್ತು ಅನ್ಕೋತೀನಿ ನಾನು ದೇವ್ರಲ್ಲಿ, ಅದೇ ಈ ಸಿಚುಯೇಷನ್ ಇಂದ ನಾ ಕಲ್ಕೊಂಡೆ.
ಹ್ಮ್.
ಸೊ ಜಾನ್ವರಿಯಿಂದ ನಾನು ಆ ದಿನ ಒಂದ್ ಐದ್ ನಿಮಿಷ ಹನ್ನೊಂದ್ ನಮಸ್ಕಾರ ಹಾಕಕ್ ಶುರು ಮಾಡ್ದೆ.
ಹ್ಮ್.
ನನ್ ಮನಸ್ಥಿತಿಯಲ್ಲಿ ತುಂಬಾ ಚೇಂಜ್ ಆಯ್ತು. ನಾನ್ ತುಂಬಾ ಪೀಸ್ಫುಲ್ ಆದೆ, ಕಾಮ್ ಆದೆ, ದೇವ್ರಲ್ಲಿ ವಿಶ್ವಾಸ ಬೆಳ್ಸ್ ಬೆಳ್ಸ್ಕೊಂಡೆ. ರಾಯರಿದ್ದಾರಪ್ಪ, ಏನು ಏನ್ ಕೆಟ್ಟ ಆಯ್ತು, ನೋ ಕೆಲ್ಸ ಹೋಯ್ತು, ನೌಕರಿ ಹೋಯ್ತು, ಅದಕ್ಕೇನು, ಎಲ್ಲ ಬಾಕಿ ಎಲ್ಲ ಸರಿಯಾಗಿ ನಡೆದಿದೆ ಅಲ್ಲ, ನಮ್ ಮನೆಯವ್ರು ಚೆನ್ನಾಗಿದ್ದಾರೆ, ನಮ್ ತಂದೆ ತಾಯಿ ಚೆನ್ನಾಗಿದ್ದಾರೆ, ನನ್ ಮಕ್ಳು ಚೆನ್ನಾಗಿದ್ದಾರೆ, ಮನೆ ಸರಿಯಾಗಿದೆ, ಎಲ್ಲ ನಮ್ ಎಲ್ಲಾರ್ದು ಆರೋಗ್ಯ ಸರಿಯಾಗಿದೆ. ಜಸ್ಟ್ ಒನ್ ಥಿಂಗ್ ಜೀವನದಲ್ಲಿ ಕೆಟ್ಟಿದೆ ಅಲ್ಲ, ಇದು ಸರಿ ಹೋಗುತ್ತೆ, ವಿಶ್ವಾಸ ಇಟ್ಕೋ, ದೇವ್ರಿಗೆ ಗ್ರಾಟಿಟ್ಯೂಡ್ ಆಗಿ ಇಟ್ಕೋ ನೀನು, ಎಲ್ಲ ಬಾಕಿ ಎಲ್ಲ ಚೆನ್ನಾಗಿದೆ ಅಂತ ನನ್ ಮನಸ್ಥಿತಿ ತುಂಬಾ ಚೇಂಜ್ ಆಯ್ತು, ಪಾಸಿಟಿವ್ ಆದೆ. ಅಷ್ಟ್ರಲ್ಲಿ ನಂದು ಹಳೆ ಕಲೀಗ್ ಒಬ್ಳು ಬೇರೆ ಕಂಪನಿಗೆ ಹೋಗಿದ್ಲು, ಅವಳ ಟೀಮಲ್ಲಿ ಒಂದು ಆಪರ್ಚುನಿಟಿ ಬಂತು. ಅವಳು ನನ್ಗಂದ್ಲು, ನೀನ್ ಅಪ್ಲೈ ಮಾಡು ನೋಡೋಣ, ಟ್ರೈ ಮಾಡೋಣ ಅಂತ.
ಹ್ಮ್.
ನಾನು ಅಪ್ಲೈ ಮಾಡ್ದೆ ಅಪ್ಲೈ ಮಾಡ್ದೆ ಮತ್ತೆ ನನ್ಗೆ ಇಂಟರ್ವ್ಯೂ ಕರೆದ್ರು. ಇಂಟರ್ವ್ಯೂ ಪ್ರಾಸೆಸ್ ತುಂಬಾನೇ ಸ್ಲೋ ಆಗಿತ್ತು ನಂದು. ಆಲ್ಮೋಸ್ಟ್ ಆರ್ ಆರ್ ಏಳು ಇಂಟರ್ವ್ಯೂಸ್ ಆಯ್ತು, ಒಂದಾದ್ಮೇಲೆ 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 ಇಂಟರ್ವ್ಯೂ.
ಆರ್ ರೌಂಡ್.
ಹೇಳಿ
ಆರ್ ರೌಂಡ್ ಅಲ್ವಾ?
ಆರ್ ರೌಂಡ್ ಆಯ್ತು, ಆಲ್ಮೋಸ್ಟ್ ಆರ್ ಏಳ್ ರೌಂಡ್ ಆಯ್ತು, ಒಂದಾದ್ಮೇಲೆ ಒಂದು.
ಓ.
ಟೆಕ್ನಿಕಲ್ ರೌಂಡ್ಸು, ಬಿಹೇವಿಯರ್ ರೌಂಡ್ಸು, ಮತ್ತೆ ಪ್ರೆಸೆಂಟೇಶನ್, ಡೈರೆಕ್ಟರ್ ಜೊತೆ ಒಂದಾದ್ಮೇಲೆ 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 ತುಂಬಾ ರೌಂಡ್ಸ್ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಅದು ಇಂಟರ್ವ್ಯೂ ರೌಂಡ್ಸ್ ಎರಡು ತಿಂಗಳ ತಗೊಂತು ಅದಾಗಕ್ಕೆ. ಫಸ್ಟ್ ಒಂದ್ ರೌಂಡ್ ಆಗೋದು, ಆಮೇಲೆ ನಾವು ಬೇರೆ ಕ್ಯಾಂಡಿಡೇಟ್ಸ್ಗೂ ಇಂಟರ್ವ್ಯೂ ಮಾಡ್ತಿದೀವಿ, ವೇಟ್ ಮಾಡಿ ಒಂದ್ ಮೂರ್ ವಾರ ವೇಟ್ ಮಾಡ್ಬೇಕು.
ಹ್ಮ್.
ಆಮೇಲೆ ಇನ್ನೊಂದ್ ರೌಂಡ್, ಓಕೆ ಎಲ್ಲಾರ್ದು ಇಂಟರ್ವ್ಯೂ ಆಯ್ತಮ್ಮ, ಈಗ ನೆಕ್ಸ್ಟ್ ನಿನ್ ರೌಂಡ್, ಇನ್ನೊಂದ್ ರೌಂಡ್ ಹೋಗ್ಬೇಕು, ಇನ್ನೊಂದ್ ರೌಂಡ್ ಹೋಗ್ಬೇಕು. ಹಿಂಗೆ ಇದು ಜಾನ್ವರಿಯಿಂದ ಫೆಬ್ರವರಿ ಎರಡು ತಿಂಗಳ ಬರೀ ಇಂಟರ್ವ್ಯೂಸೇ ಹೋಗ್ತಿತ್ತು. ಆದ್ರೆ ನನ್ಗೇನೋ ಒಂದ್ ಹ
ಅಂದ್ರೆ ಅಂದ್ರೆ ಆ ಕಂಪ್ನಿಗೆ ಗೊತ್ತಿರುತ್ತಮ್ಮ, ಇದೊಂದು ನಮ್ಮ ಒಂದು ವೀಸಾ ಸಿಕ್ಸ್ಟಿ ಡೇಸ್ ವರ್ಗೆ ಇರುತ್ತೆ ಆ, ಅಂತೇಳಿ ಅವ್ರಿಗೆ ಏನಾನ ಇರುತ್ತಾ, ಗೊತ್ತಿರುತ್ತಾ ಅವ್ರಿಗೆ?
ಇಲ್ಲ, ಆ ಆ ಪೀರಿಯಡ್ ಮುಗ್ದೋಗ್ಬಿಟ್ಟಿತ್ತು, ಆ ಸಿಕ್ಸ್ಟಿ ಡೇಸ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾನು ನನ್ನ ಹಳೆ ವೀಸಾ ಇಂದ ಇನ್ನೊಂದ್ ವೀಸಾಗ್ ಬರ್ಬೇಕಾಯ್ತು. ಸೊ ಆ ವೀಸಾ, ಹೊಸ ವೀಸಾ ಅಲ್ಲಿ ನನ್ಗೀಗ ಟೈಮ್ ಲಿಮಿಟ್ ಏನು ಇಲ್ಲ, ನಾನು ಆರಾಮಾಗಿ ಇಂಟರ್ವ್ಯೂ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಅದು ಒಂದು ಇದಿತ್ತು, ಒಂದು ಒಳ್ಳೆ ಪಾಯಿಂಟ್ ಇತ್ತು ಅದು.
ಓಕೆ
ಮತ್ತೆ ಆದ್ರೆ ಅಂದ್ರೂ ಎರಡು ತಿಂಗಳ ಇಂಟರ್ವ್ಯೂ ಪ್ರಾಸೆಸ್ ನಡೀತಿತ್ತು, ಸ್ಲೋ ಆಗಿ ನಡೀತಿತ್ತು.
ಹ್ಮ್ ಹ್ಮ್
ಮತ್ತೆ ಹಂಗಿದೆ, ತುಂಬಾ ಕಂಪನೀಸ್ ಲೇ ಆಫ್ ಮಾಡ್ಬಿಟ್ಟಿದ್ದಾರೆ, ಜಾಬ್ ಆಪರ್ಚುನಿಟೀಸ್ ಕಮ್ಮಿ ಇದೆ, ಮತ್ತೆ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹೌದು, ಅಲ್ಲಿ ಏನಂದ್ರೆ ಇವಾಗ ತಗೊಳ್ಳೋದ್ ಕಡಿಮೆ, ಎಲ್ಲ ಆ, ತೆಗಿ ತೆಗೆದಾಕೋ ಪರಿಸ್ಥಿತಿ.
ಜಾಸ್ತಿ. ಹೌದು, ಸಪ್ಲೈ ಕ ಸಪ್ಲೈ ಕಮ್ಮಿ, ಡಿಮಾಂಡ್ ಜಾಸ್ತಿ, ಆ ತರ ಆಗ್ಬಿಟ್ಟಿದೆ.
ಹ್ಮ್
ಮತ್ತೆ ನಾನು ಆದ್ರೆ ನಾನು ಹೇಳಿದ್ನಲ್ಲ, ನನ್ನ ಮನಸ್ಥಿತಿ ತುಂಬಾನೇ ಬದಲಾವಣೆ ಆಗ್ಬಿಟ್ಟಿತ್ತು. ರಾಯರಿದ್ದಾರೆ, ನಂಗೇನು ದಿನಾ ನನ್ ಮನಸ್ಸಲ್ಲಿ ರಾಯರ್ ನನ್ ಕೈ ಬಿಡಬೇಡಿ ನೀವು, ನನ್ಗೇನ್ ಒಳ್ಳೇದು ಅದನ್ನೇ ಮಾಡಿ ನೀವು, ನನ್ಗೇನ್ ಒಳ್ಳೇದಾಗುತ್ತೆ, ಯಾವ ಕೆಲ್ಸ ಒಳ್ಳೇದಿದೆ ಅದನ್ನ ಮಾಡಿ ನೀವು ಅಷ್ಟೇ.
ಹ್ಮ್ ಹ್ಮ್
ನನ್ಗೆ ನಾನ್ ನಿಮ್ ನಿಮ್ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನೀವು ನನ್ಗೆ ಒಳ್ಳೇದ್ ಮಾಡೇ ಮಾಡ್ತೀರಾ, ಕೈ ಬಿಡಲ್ಲ ನಂದು.
ಹ್ಮ್.
ನಾನ್ ಇದೇ ಕೊಡಿ ಅದೇ ಕೊಡಿ ಅಂತ ಹೇಳೋ ಬದಲು ನನ್ಗೇನ್ do what is best for me, ನಾನ್ ನಿಮ್ ಬಿಟ್ಟು ಬಿಡ್ತೀನಿ. ಈ ಕೆಲ್ಸ ನನ್ಗೆ ಬೆಸ್ಟ್ ಇದ್ರೆ ಪ್ಲೀಸ್ ಈ ಕೆಲ್ಸ ಕೊಡ್ಸ್ಕೊಡಿ ಅಷ್ಟೇ.
ಅಷ್ಟೇ, ನನ್ನ ಯೋಗ್ಯತೆಗೆ ತಕ್ಕವಾಗಿ ನೀವು ಕೊಡಿ ಅಂತ ಹೇಳಿ ಕೇಳ್ಕೊಂತೀರ.
ಆಮೇಲೆ ಕರೆಕ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿ ಹೇಳಿದ್ರಿ. ಆಮೇಲೆ ನಾನು ಹೇಳಿದೆ, ನಾನು ಫುಲ್ ಯಾವಾಗೂ ಕೆಲ್ಸ ಫುಲ್ ಹಾರ್ಟ್ ಇಂದ ಕಷ್ಟಪಟ್ಟು ಕೆಲ್ಸ ಮಾಡಿದೀನಿ, ನಾನು ಅದೇ ತರ ಕೆಲ್ಸ ಮಾಡ್ತೀನಿ, ಎಲ್ಲಾನು ನಿಮ್ ಕೈಯಲ್ಲಿದೆ ಈಗ ಅಂತ ಬಿಟ್ಬಿಟ್ಟೆ ನಾನು.
ಹ್ಮ್ ಹ್ಮ್
ಮತ್ ನೀವ್ ನಂಬಲ್ಲ, ಬರೀ ಸಿಂಪಲ್ ಸೇವೆ, ಏನು ಜಾಸ್ತಿ ಶ್ಲೋಕ ಹೇಳೋದು ಏನು, ದಿನ ನೂರ ಎಂಟ್ ಸಲ ಒಂದ್ ಜಪಮಾಲೆಯಿಂದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಮತ್ತೆ ಹನ್ನೊಂದ್ ನಮಸ್ಕಾರ ಹಾಕಿ ತುಪ್ಪದ ದೀಪ ಹಚ್ಚಿ ಅದೊಂದ್ ನಮಸ್ಕಾರ ಹಾಕೋದು ಅಷ್ಟೇ. ಸಿಂಪ್ಲೆಸ್ಟ್ ಆಫ್ the simple ಸೇವೆ ಮಾಡಿದೆ.
ಎಸ್ ಹ್ಮ್
ನೀವು ಒಂದಾದ್ಮೇಲೆ ಒಂದಾದ್ಮೇಲೆ ಇಂಟರ್ವ್ಯೂ ನನ್ ತುಂಬಾನೇ ಚೆನ್ನಾಗ್ ಹೋಯ್ತು. ಮತ್ತೆ ಇಂಟರ್ವ್ಯೂವರ್ಸ್ ಆ ಟೀಮ್ ಅಲ್ಲಿ ಕಲ್ಚರ್ ಹೆಂಗಿದೆ ಇಂಟರ್ವ್ಯೂ ತಗೋವಾಗ ನಂಗೆ ಗೊತ್ತಾಯ್ತು, ಎಲ್ಲ ಟೀಮ್ ಅಲ್ಲಿ ತುಂಬಾನೇ ಪಾಸಿಟಿವ್ ಜನ ಇದ್ದಾರೆ, ಎಲ್ಲ ಚೆನ್ನಾಗಿದೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ಮತ್ತೆ ವ್ಯಾಲ್ಯೂ ಕೊಟ್ಟು ಮಾತಾಡ್ತಾರೆ ಎಲ್ಲಾರ್ ಜೊತೆ. ಒಂದಾದ್ಮೇಲೆ ಒಂದ್ ಸಕ್ಸಸ್ಫುಲ್ ಆಗಿ ಹೋಯ್ತು. ಕೊನೆ ಸ್ಟೇಜಿಗೆ ಬಂತು, ಮೂರ್ ಜನ ಸೆಲೆಕ್ಟ್ ಮಾಡಿದ್ದಾರೆ, ಮೂರ್ ಜನ ಪ್ರೆಸೆಂಟೇಶನ್ ಕೊಡ್ಬೇಕು. ಆಮೇಲೆ finally one or two people short list ಮಾಡಿ ಅವ್ರ ಡೈರೆಕ್ಟರ್ ಜೊತೆ ಇಂಟರ್ವ್ಯೂ ಇಡ್ತೀವಿ ಅಂತ ಹೇಳಿದ್ರು. ನನ್ನ ಪ್ರೆಸೆಂಟೇಶನ್ ತುಂಬಾ ಒಳ್ಳೇದಾಯ್ತು. ಆಮೇಲೆ ನನ್ನ ಡೈರೆಕ್ಟರ್ ಜೊತೆ ಇಂಟರ್ವ್ಯೂ ಇತ್ತು, ಡೈರೆಕ್ಟರ್ ಜೊತೆ ಇಂಟರ್ವ್ಯೂನು ಚೆನ್ನಾಗಾಯ್ತು.
ಹ್ಮ್
ಕೊನೆಗೆ ಅವರು ಯಾರ್ ಮ್ಯಾನೇಜರ್ ಇದ್ರು ಅವ್ರು ಫೋನ್ ಮಾಡ್ಬಿಟ್ಟು ಹೇಳಿದ್ರು, ನಿಂದ ಎಲ್ಲಾ ಸ್ಟೇಜಸ್ ತುಂಬಾ ಚೆನ್ನಾಗಿ ಹೋಗಿದೆ, ಎಲ್ಲಾ ನೀನ್ ಕೊಟ್ಟಿದ್ದು ಆನ್ಸರ್ಸ್, ನಿನ್ ಆಟಿಟ್ಯೂಡ್, ನಿನ್ ಟೆಕ್ನಿಕಲ್ ರೌಂಡ್ಸ್ ತುಂಬಾ ಚೆನ್ನಾಗಿ ಹೋಗಿದೆ, ಸೊ ನಾವು ನಿಂಗೆ ಆಫರ್ ಕೊಡ್ತಿದೀವಿ. ನಂಗೆ ತುಂಬಾ ಖುಷಿ ಆಯ್ತು. ನನ್ ಮನಸ್ಸಲ್ಲಿ ಅದನ್ನೇ ಅನ್ಕೊಂಡೆ, ಎಂಟು ತಿಂಗಳದ್ ನಂದು ಕಷ್ಟ, ಎಂಟು ತಿಂಗಳದ್ ಕಷ್ಟ, ಎಂಟು ತಿಂಗಳದಿಂದ ಕೆಲ್ಸ ಹುಡುಕ್ತಿದೀನಿ. ಆ RaghavendraSwamy ಒಂದ್ ಸಿಂಪಲ್ ಸೇವೆ ಮಾಡಿ ಅವ್ರು ಈ ಜರ್ನಿಯನ್ನ ನಂದು ಇಷ್ಟು ಈಸಿ ಸುಲಭವಾಗಿ ಮಾಡ್ಕೊಟ್ರು. ಇದು ಇದು ಹ್ಯೂಮನ್ಲಿ ಪಾಸಿಬಲ್ ಇರ್ಲಿಲ್ಲ, ಇದು ಹ್ಯೂಮನ್ ಪಾಸಿಬಿಲಿಟಿ ಸಾಧ್ಯನೇ ಇಲ್ಲ. ಇದು ಇದಕ್ಕೆ ಡಿವೈನ್ ಗ್ರೇಸ್ ಬೇಕಿತ್ತು.
ಡಿವೈನ್ ಗ್ರೇಸ್, RaghavendraSwamy ಕೊಟ್ಟಿದ್ದ ಡಿವೈನ್ ಗ್ರೇಸೇ ಬೇಕು. ಬೇರೆ ನನ್ ನನ್ನ ಹತ್ರ ಏನೇ ನಾನು ಏನು ಮಾಡಿಲ್ಲ, ನಾನು ಹೇಳಲೇಬಾರ್ದು ಇದು ನಾನು ಮಾಡಿದ್ದರಿಂದ ಈ ತರ ಫಲ ಸಿಕ್ತು, ಇಂಪಾಸಿಬಲ್. ಇದು RaghavendraSwamy ಕೊಟ್ಟಿದ್ದು ಬ್ಲೆಸ್ಸಿಂಗ್ಸ್, ಅವ್ರ ಅನುಗ್ರಹದಿಂದಾನೇ ಈ ತರ ಆಗಿದೆ.
ಎಸ್.
ನಂದು ಏನ್ ಕರ್ಮ ಇತ್ತು, ನಾನು ಏನ್ ಕೆಲ್ಸ ಮಾಡಿದ್ದೀನಿ ಹಿಂದ್ಗಡೆ, ಹಿಂದಿನ ಜನ್ಮದ ಕರ್ಮನೋ ಈ ಜನ್ಮದ ಕರ್ಮನೋ ಗೊತ್ತಿಲ್ಲ, ಅದೆಲ್ಲ ಕಷ್ಟ ಎಲ್ಲ ರಾಯರ್ದು ಅನುಗ್ರಹದಿಂದಾನೇ ನಾನು ಓವರ್ಕಮ್ ಮಾಡಿ ಇವತ್ತು ಈ ಕೆಲ್ಸ ಸಿಕ್ಕಿದೆ. ನಾನು ಮಾರ್ಚ್ ಇಂದ ಮಾರ್ಚ್ ಎಂಡ್ ಇಲ್ಲ ಅಂದ್ರೆ ಏಪ್ರಿಲ್ ಇಂದ, ಮಾರ್ಚ್ ಮಿಡ್ ಇಲ್ಲ ಅಂದ್ರೆ ಏಪ್ರಿಲ್ ಇಂದ ನನ್ ಹೊಸ ಕೆಲ್ಸ ಶುರು ಆಗುತ್ತೆ. ನಾನ್ ರಾಯರಿಗೆ ಅದನ್ನೇ ಬೇಡ್ಕೋತೀನಿ, RaghavendraSwamy ಹೆಜ್ಜೆಜ್ಜೆಗೂ ನೀವು ನನ್ಗೆ ಆ ಬುದ್ಧಿ ಹಾಕ್ರಿ, ನಿಮ್ದು ಸೇವೆ ಮಾಡ್ತಾ ಇರ್ಬೇಕು. ನಾನ್ ಅನ್ಕೊಂಡಿದೀನಿ ಈಗ ದಿನಾನು ಹನ್ನೊಂದ್ ನಮಸ್ಕಾರ ಹಾಕೇ ಹಾಕ್ತೀನಿ, ಬಿಡಲ್ಲ, ರಾಯರ ಮೇಲೆ ವಿಶ್ವಾಸ ಇಟ್ಕೋತೀನಿ. ಸೊ ನಾನು ಎಲ್ಲರ ಜೊತೆನೂ ಶೇರ್ ಮಾಡ್ತೀನಿ.
ಹೌದು.
ಇದು ಸಿಂಪ್ಲೆಸ್ಟ್ ಸೇವೆ, ಇದು ನನ್ ಕೆಲ್ಸ ಆಗಿದೆ, ಅದು ನಿಮ್ಗೂ ವರ್ಕ್ ಆಗೇ ಆಗುತ್ತೆ. ಪ್ಲೀಸ್ ರಾಯರ ಮೇಲೆ ವಿಶ್ವಾಸ ಬಿಡಬೇಡಿ. ಮತ್ತೆ ನಿಮ್ ಚಾನೆಲ್ ಮೇಲೆ ವಿಡಿಯೋಸ್ ನೋಡ್ತಾ ಇರಿ, ಮತ್ತೆ ಹಿಂಗೆ ರಾಯರ ಮೇಲೆ ಭಕ್ತಿ ಇಟ್ಕೊಂಡು ಪ್ರೋತ್ಸಾಹನೆ ಇಟ್ ಮಾಡ್ಕೋತಾ ಇರಿ ಅಷ್ಟೇ.
ಅದೇ ನಿಮ್ಮ ಒಂದು ಏ- ಅದೇ ನಿಮಗೆ ಆ ಒಂದು ಕೋವಿಡ್ ಟೈಮಲ್ಲಿ ತುಂಬಾ ಧೈರ್ಯವನ್ನ, ಈಗ ನಿಮ್ಗೆ ಆ ಟೈಮಲ್ಲಿ ಆ ತರ ಆಗದಿದ್ರೆ, ಈ ನಿಮಗೆ ಅಂತಲ್ಲ ಬಹಳ ಜನಕ್ಕೆ ಕೋವಿಡ್ ಟೈಮಲ್ಲಿ ಜೀವನದ ಒಂದು ಅರ್ಥ ಆಯ್ತು.
ಹೌದು
ನಮ್ಮ ಜೀವನ ಹೀಗೆ ಹೀಗೂ ಆಗ್ಬೋದಾ, ಭೂಕಂಪ ಬಂದ್ರೆ ಹೆಂಗಾಗುತ್ತೆ, ನೋವಾಗುತ್ತೆ ಅಷ್ಟೇ, ಭೂಕಂಪ ಬಂದ್ರೆ ಸಾವು ನೋವಾಗುತ್ತೆ. ಆದ್ರೆ ಈ ತರ ಜಾಬ್ಲೆಸ್ ಭೂಕಂಪ ಅದು ಮತ್ತೆ ನಮಗೆ ಉಸಿರಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋ ಸ- ಸನ್ನಿವೇಶ ಇತ್ತು. ಆಗ ನಮ್ಗೆ ಕಾಣೋದೇ ಭಗವಂತ.
ಹೌದು ಹೌದು
ಮತ್ತೆ ಭಗವಂತನ ಅವನ್ ಆ ಒಂದು ಸತ್ಯವನ್ನ ಪ್ರೀತಿಸಿ ಅದರೊಡನೆ ಸೇರಿಕೊಳ್ಳಿ ಅಂತ ಹೇಳ್ತಾರೆ ಕೆಲವರು.
ಹೌದು
ಅಂದ್ರೆ ಸತ್ಯ ಅಂದ್ರೆ ಯಾರು? ಸತ್ಯ ಅಂದ್ರೆ ಭಗವಂತನೊಬ್ಬನೇ. ಆತನ ಜೊತೆಗೆ ಸೇರಿಕೊಂಡ್ರೆ ನಮ್ಮ ದಾರಿ ಸುಗಮ.
ಹೌದು
ನಮ್ಮ ದಾರಿ ನಾವು ಹೋಗ್ತೀವಿ ಅಂದ್ರೆ ಖಂಡಿತ ಸಾಧ್ಯವಿಲ್ಲ. ನಾವು ಆ ಬ್ಲೈಂಡ್ಲೆಸ್ ಆಗ್ಬಿಡ್ತೀವಿ. ಯಾವ ದಾರಿಗೆ ಹೋಗ್ಬೇಕು, ಯಾವ ದಾರಿ ನಮ್ಗೆ ಕಾಣ್ತಾ ಇದೆ ಅನ್ನೋದು ಬ್ಲೈಂಡ್ಲೆಸ್ ಆಗ್ಬಿಡುತ್ತೆ. ಆದ್ರೆ ಸತ್ಯ ಧರ್ಮವಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಒಮ್ಮೆ ನೆನೆದ್ಕೊಂಡ್ರೆ ಅವ್ರು ದಾರಿ ತೋರಿಸ್ತಾ ಹೋಗ್ತಾರೆ. ಅದು ಎಂತ ಬೆಳಕಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರೆ ನೀವು ಎಕ್ಸ್ಪೆಕ್ಟೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಬೆಳಕನ್ನ ತೋರಿಸ್ತಾ ಹೋಗ್ತಾರೆ.
ಹೌದು ಹೌದು
ಅದುವೇ ಒಂದು ನಾನು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಸದಾ ಒಂದು ಆ ನೇಚರನ್ನ ನಾವು ಇಷ್ಟಪಡ್ಬೇಕು. ಈಗಿನ ಒಂದು ಇದ್ರಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಆಡಂಬರವಾಗ್ಲಿ ಆರ್ಟಿಫಿಷಿಯಲ್ ಆಗ್ಲಿ ಸ್ವಲ್ಪ ಆದಷ್ಟು ನಾವು ನೇಚರನ್ನ ಪ್ರೀತಿ ಮಾಡೋಣ. ನೇಚರ್ ಅಂದ್ರೆ ಏನು? ನಮ್ಮ ಒಂದು ಆ ಅಸ್ತಿತ್ವ.
ಹೌದು
ಅದನ್ನೇ ನಾವು ಕೇರ್ಲೆಸ್ ಮಾಡ್ತಾ ಹೋದ್ರೆ ನಾವಿರಕ್ ಸಾಧ್ಯನೇ ಇಲ್ಲ. ಸೊ ಇದೊಂದು ದೊಡ್ಡ ಅಸ್ತಿತ್ವ ಅಂದ್ರೆ ಭಗವಂತ, ಭಗವಂತನಿಲ್ದೆ ನಾವಿಲ್ಲ ಅನ್ನೋದನ್ನ ತಿಳಿಯುವವರೆಗೂ ಮನುಷ್ಯ ಆ ಎಲ್ಲ ಈ ತರ ಒಂದು ಅನುಭವಿಸ್ತಾ ಇರ್ತಾನೆ. ಸೊ ಅಂತದನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಸೊ ನಿಮ್ಮ ಒಂದು ಈ ಜರ್ನಿಯಲ್ಲಿ ಆ ಒಂದು ರಾಘವೇಂದ್ರರು ಎಲ್ಲಾ ತರವಾದಂತಹ ಭವಿಷ್ಯದಲ್ಲಿ ಕೂಡ ನೀವು ಮರೆಯದೆ ದುಃಖದಲ್ಲೂ ಸುಖದಲ್ಲೂ ನೀವು ಆ ರಾಘವೇಂದ್ರ ನೆನೆಸ್ತಾ ಇದ್ದೀರಾ, ಅದು ತುಂಬಾ ಒಳ್ಳೇದು. ಕೆಲವರು ಬರೀ ದುಃಖದಲ್ಲಿ ಮಾತ್ರ ನೆನೆಸ್ತಾರೆ, ಆ ಸುಖ ಬಂದ್ಮೇಲೆ ಮರಿತಾ ಇರ್ತಾರೆ. ಅದು ಮನುಷ್ಯನ ಒಂದು ಸಹಜ ಗುಣ. ಆದ್ರೆ ಅದನ್ನ ಬಿಟ್ಟು ಪ್ರತಿ ಒಂದು ಕ್ಷಣದಲ್ಲೂ ನಾವು ಆ ನೂರು ರೂಪಾಯಿ ಇದ್ದಾಗೆ ನಮ್ಮ ಒಂದು ಆ ಹೆಂಗಿರ್ತೀವಿ, ಈಗ ನಾನು ನೂರ್ ಆ ನೂ ಒಂದ್ ರೂಪಾಯಿ ಇದ್ರೆ ನಾನ್ ಯಾವ ತರ ಇರ್ತೀನಿ, ನೂರು ರೂಪಾಯಿ ಬಂದ್ರೆ ಹೇಗೆ ನಾನು ಎದೆ ಮುಟ್ಕೊಂಡು ಓಡಾಡ್ತೀನಿ, ಆ ತರ ಇರ್ಬಾರ್ದು.
ಹೌದು.
ಒಂದೇ ಸಮ ನನ್ಗೆ ಹಸಿವಾಗ್ತಿದ್ರೆ ಕೂಡ ನಾನು ಹಸಿವನ್ನ ತೋರ್ಸ್ಕೋಬಾರ್ದು. ನನ್ಗೆ ಕಿರೀಟ ಬಂದ್ರು ಕೂಡ ನಾನು ಹೇಗೆ ದೊಡ್ಡವ್ರು ಬಂದ್ರೆ ನಾನು ತಲೆ ತಗ್ಸ್ಬೇಕು, ಆ ತರ ಇರ್ಬೇಕು ಅಂತ.
ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು, ನಾನು ರಾಘವೇಂದ್ರ.
ಆ
ಆ ತರ ಯಾವ ಸ್ಥಿತಿ ಸಿಚುಯೇಷನ್ ಇದ್ರು, ಯಾವ ಸ್ಥಿತಿ ಇದ್ರು ರಾಯರನ್ನ ಮರಿಬಾರ್ದು ನಾವು, ರಾಯರನ್ನ ನೆನ್ಪಿಟ್ಕೊ.
ಅದೇ ವ್ಯಕ್ತಿಗಳನ್ನ ಜೀವನವನ್ನ ಆಲೋಚಿಸಿ ನಮ್ಮ ಜೀವನವನ್ನ ಉತ್ತಮ ಪಡಿಸ್ಕೊಬೇಕು. ಅಂದ್ರೆ ಯಾವ್ದಾದ್ರೂ ಒಂದು ವ್ಯಕ್ತಿ ಒಳ್ಳೆಯವನಾಗಿದ್ದಾನೆ ಅಂತ ಗೊತ್ತೇ ಆಗುತ್ತೆ. ಈಗ ನಾವು ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ ದೇವ್ರು, ಆ ಆ ವ್ಯಕ್ತಿ ನಮ್ಗೆ ಒಳ್ಳೆಯವನೋ ಕೆಟ್ಟವನು ಅಂತ ಶಕ್ತಿ ಗುರುತ ಶಕ್ತಿ ಕೊಟ್ಟಿದ್ದಾನೆ. ಆ ವ್ಯಕ್ತಿಯ ಒಂದು ಗುಣವನ್ನ, ಒಳ್ಳೆಯ ಗುಣವನ್ನ ನಾವು ಅಳವಡಿಸ್ಕೊಂಡು ಹೋಗ್ತಾ ಹೋಗ್ತಾ ಇರ್ಬೇಕು. ರಾಘವೇಂದ್ರಲ್ಲಿ ಸಹಸ್ರಾರು ಸಹಸ್ರಾರು ಗುಣಗಳು ಇದಾವೆ. ಅದರಲ್ಲಿ ನಾವು ಮನುಷ್ಯರು ಕೆಲವೊಂದನ್ನ ಖಂಡಿತ ನಾವು ಪಾಲಿಸಬಹುದು ಅಂತದನ್ನ ಹೇಳ್ತೇನೆ. ಸೊ ಇದೇ ತರ ಪ್ರತಿಯೊಬ್ಬರು ರಾಯರ ಭಕ್ತಿಯಲ್ಲಿ ಬರ್ಲಿ. ಈ ರಾಯರ ಚಾನಲ್ಲು ಮುಖ್ಯವಾಗಿ ನಾನು ನನ್ನ ಒಂದು ಸಂಕಲ್ಪವಾಗಿ ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಬೇಕು, ನನ್ನ ಜೀವನದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಠವನ್ನ ನೋಡ್ಬೇಕು, ರಾಯರನ್ನ ದರ್ಶನ ಮಾಡ್ಬೇಕು ಅಂತ ಶುರು ಮಾಡಿದ್ದು. ಈಗ ಅದೊಂದು ರಾಯರ ಭಕ್ತ ಯೂಟ್ಯೂಬ್ ಚಾನಲ್ ಆಗಿ ಪ್ರತಿಯೊಬ್ಬರಿಗೂ ಮನಸ್ಸಿನಲ್ಲೂ ಮುಟ್ತಾ ಇದೆ. ರಾಘವೇಂದ್ರರು ಪ್ರತಿಯೊಬ್ಬ ಮನೆಗೂ ತಲುಪ್ತಾ ಇದ್ದಾರೆ. ಅದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಇದೊಂದು ಕ್ರಾಂತಿ ಆಗ್ಲಿ ಅಂತ ನಾನು ರಾಘವೇಂದ್ರ ಸ್ವಾಮಿಗಳಲ್ಲಿ ಬೇಡ್ಕೊಳ್ತೇನೆ. ಈ ವಾರದ ಒಂದು ದಿವಸ ನಾನು ಏನ್ ಮಾಡ್ತಿದ್ದೇನೆ ಅದನ್ನ ವಾರದ ಏಳೂ ದಿವಸ ನನ್ನ ಕೈಯಲ್ಲಿ ಮಾಡಿಸಿಕೊಳ್ಳಿ, ಅಂತಹ ಶಕ್ತಿ ಕೊಡ್ಲಿ ಅಂತ ನಿಮ್ಮ ಮೂಲಕ ರಾಘವೇಂದ್ರ ಸ್ವಾಮಿಗಳನ್ನ ನಾನು ಕೇಳ್ಕೊಂತೇನೆ. ಈ ನನ್ನ ಮಂಡಿ, ಹೌದು, ಈ ನನ್ನ ಹೌದು ಈ ನನ್ನ ಮಂಡಿ ಸವೆಯುವವರೆಗೂ, ನನ್ನ ಈ ಕಾಯಿ ಕೈ ಶಕ್ತಿ ಬೀಳೋವರೆಗೂ, ಈ ಕಣ್ಣು ಆ ಮಣ್ಣಲ್ಲಿ ಸೇರುವವರೆಗೂ ನಾನು ರಾಯರ ಒಂದು ಮಠವನ್ನ ನಾನು ನೋಡ್ಲೇಬೇಕು, ರಾಯರ ಬೃಂದಾವನ ದರ್ಶನ ಮಾಡ್ಲೇಬೇಕು, ಆ ರಾಯರ ಒಂದು ಬೃಂದಾವನವನ್ನ ಸುತ್ತಾಕ್ಬೇಕು ಅನ್ನೋದು ಮಹದಾಸೆ ನನಗೆ.
ಹಾಗೆ ಆಗ್ಲಿ, ಹಾಗೆ ಆಗ್ಲಿ.
ಇದೊಂದು ಬಹಳ ದೊಡ್ಡ ಆಸೆ. ರಾಯರು ಹೇಗ್ ತೀರಿಸ್ತಾರೆ ಅನ್ನೋದು ನಾನು ನೋಡ್ತಾ ಹೋಗ್ತೇನೆ. ಖಂಡಿತ ನಿಷ್ಕಲ್ಮಶವಾದಂತಹ ಭಕ್ತಿಗೆ ರಾಯರು ಎಂದಿಗೂ ಬೇಡ ಅಂತ ತಳ್ಳೋದಿಲ್ಲ. ನಾನು ಅಪ್ಪಿಕೊಳ್ಳುವ ಆಸೆ ನನಗೆ. ಇಂತೆಯೇ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ರಾಯರ ಭಕ್ತರೇ, ಪ್ರತಿಯೊಬ್ಬರೂ ರಾಯರ ಮಕ್ಕಳೇ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಪ್ರಪಂಚದಲ್ಲಿ ದೇವರುಗಳು ಸೃಷ್ಟಿಸೋದು ಇವನ್ ಬೇರೆ ಅವನ್ ಬೇರೆ ಅಂತ ಯಾವ ಎಲ್ಲೂ ಸೃಷ್ಟಿಸೋದಿಲ್ಲ. ನಮ್ಮ ಕರ್ಮ ಫಲವಾಗಿ ನಾವು ಆ ತರ ಆಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಬಣ್ಣ ಚೇಂಜ್ ಇರ್ಬೋದು, ನಮ್ಮ ಒಂದು ಮುಖಚರ್ಯೆ ಚೇಂಜ್ ಇರ್ಬೋದು, ನಮ್ಮ ಭಾಷೆ ಚೇಂಜ್ ಇರ್ಬೋದು, ಆದ್ರೆ ದೇವರ ದೃಷ್ಟಿ ನಾವೆಲ್ಲರೂ ಸಮ.
ಹೌದು.
ಆದ್ರೆ ನಮ್ಮ ಕರ್ಮ ಅನುಸಾರವಾಗಿ ನಾವು ಬೇರೆ ತರ ಹುಟ್ಟಿರ್ತೀವಿ, ಬೇರೆ ತರ ಕೆಲಸ ಮಾಡ್ತೀವಿ ಅಷ್ಟೇ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನಾವು ಭಗವಂತನ ಒಂದು ಪಾದವನ್ನ ಮುಟ್ಟಿಕ್ಕೆ ನಾವು ಒಂದು ಪ್ರಯತ್ನ ಮಾಡೋಣ ಅಂತ ನಿಮ್ಮ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. ಈ ಒಂದು ದೂರದ ದೇಶದಿಂದ ನಮ್ಮ ಭಾರತೀಯ ಒಂದು ಮಹಿಳೆಯಾದಂತಹ ಭಾರತೀಯ ಹೆಣ್ಣು ಮಕ್ಕಳ ಅಂತ ನಿಮಗೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ. ರಾಯರ ಭಕ್ತ ಚಾನೆಲ್ ಬಗ್ಗೆ ನಿಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ನೀವೇನ್ ಹೇಳ್ಬೋದು ಮ್ಯಾಮ್?
ನಾನ್ ವೀಕ್ಷಕರಿಗೆ ಒಂದೇ ಹೇಳ್ತೀನಿ, ರಾಯರ ಮೇಲೆ ನೀವು ಭಕ್ತಿ ವಿಶ್ವಾಸ ಬಿಡ್ಬೇಡಿ. ರಾಯರ್ ಬೇರೆ ಏನೂ ಬೇಕಾಗಿಲ್ಲ, ನಿಮ್ ಭಕ್ತಿ ಅಷ್ಟೇ ಬೇಕು.
ಹೌದು,
ನಿಮ್ ಕೈಯಲ್ಲಿ ದಿನ ಒಂದು ಒಂದ್ ಡಿಸಿಪ್ಲಿನ್ ಆಗಿ ಒಂದ್ ಸಣ್ಣ ಸೇವೆ ದಿನ ಮಾಡ್ರಿ. ಒಂದ್ ಐದ್ ನಿಮಿಷ ಮಾಡಿದ್ರು ಪರವಾಗಿಲ್ಲ, ಆದ್ರೆ ದಿನ ಎಷ್ಟಾಗತ್ತೆ ಅಷ್ಟು ಡಿಸಿಪ್ಲಿನ್ ಆಗಿ ನೀವು ಮಾಡ್ರಿ. ಅಂದ್ರೆ ನೀವ್ ಹೇಳ್ದಂಗೆ ಕಷ್ಟದ ಸಮಯಲ್ಲೂ ರಾಯರ್ ನೆನ್ಪಿಟ್ಕೊಡ್ರಿ, ಸುಖದ ಸಮಯಲ್ಲೂ ರಾಯರಿಗೆ ನೆನ್ಪಿಟ್ಕೊಡ್ರಿ. ಅಂದ್ರೆ ನೀವ್ ನೋಡ್ತೀರಾ ನಿಮ್ ಸ್ಪಿರಿಚುವಲ್ ಪ್ರೋಗ್ರೆಸ್ ಮತ್ತೆ ನಿಮ್ ಮನೆಯಲ್ಲಿ ಯಾವ ತರದ್ದು ಕಷ್ಟ ಬಂದ್ರು ನಿಮ್ ಧೈರ್ಯ ಬರುತ್ತೆ ರಾಯರ್ ನಿಮ್ ಜೊತೆ ಇದ್ದ.
ಹೌದು, ಹ್ಮ್,
ಮೆಂಟಲ್ ಆಂಗ್ಸೈಟಿ, ಮೆಂಟಲ್ ಟ್ರಬಲ್ ಏನಿದ್ರು, ಫಿಸಿಕಲ್ ಟ್ರಬಲ್ ಏನಿದ್ರು ನಿಮ್ಗೆ ಧೈರ್ಯ ಇರತ್ತೆ. ಈ ಸಮಯನೂ ಹೋಗುತ್ತೆ, ಎಲ್ಲ ಬೇಗ ಬೇಗ ಆಗ್- ಆಗ್ತಾ ಹೋಗುತ್ತೆ. ನಿಮ್ ಕಷ್ಟಗಳು ಬೇಗ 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 ಸಾಲ್ವ್ ಸಾಲ್ವ್ ಆಗ್ತಾ ಹೋಗುತ್ತೆ. ರಾಯರ್ ಮರಿಬೇಡಿ ಅಷ್ಟೇ, ಬೇರೆ ರಾಯರ್ ಕೈ ಬಿಡಲ್ಲ, ನೀವ್ ರಾಯರ್ನ ಮರಿಬೇಡಿ ಅಷ್ಟೇ.
ಅಷ್ಟೇ ಮ್ಯಾಮ್. ಸೊ ಗುರುಭ್ಯೋ ನಮೋ ನಮಃ. ಮುಕ್ಕೋಪಿ ಯತ್ರ ಸಾಧೇನ ಮುಕುಂದ ಶನಾಯಿತಿ ರಾಜರಾಜಾಯಿತಿ ರಿಕ್ತ ರಾಘವೇಂದ್ರ ತಮಾಶ್ರಯೇ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರ. ತುಂಬಾ ಧನ್ಯವಾದಮ್ಮ ನಮ್ಮೊಂದಿಗೆ ಮಾತಾಡಿದಂತಹ ನೀವು ಭಾಗ್ಯಶ್ರೀವರು, ನೀವು ತುಂಬಾ ಭಾಗ್ಯ. ತುಂಬಾ ಧನ್ಯವಾದಗಳು.
Thank you Madhu ಅವರೇ, thank you.
Shri Raghavendra Swami MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ धर्मरताय च भजतां कल्पवृक्षाय नमतां कामधेनवे।